ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ. ಮರಕೆಸು ಎಲೆ ನೋಡ್ತಾ ಇದ್ದೀರಲ್ಲ, ಇದರಿಂದ ಇವತ್ತೊಂದು ರೋಸ್ಟ್ ಅಥವಾ ಫ್ರೈ ಮಾಡಿ ತೋರಿಸ್ತಾ ಇದ್ದಾರೆ. ತುಂಬ ಹೆಲ್ದಿ, 18 ಥರದ ಔಷಧಿ ಗುಣ ಇರುವಂತಹ ಮರಕೆಸು ಎಲೆ ಮಳೆಗಾಲದಲ್ಲಿ ಸಿಗುತ್ತೆ. ಇದನ್ನು ತಿನ್ನಲು ಮಾತ್ರ ಮರಿಬೇಡಿ, ಪ್ರತಿಯೊಬ್ಬರು ತಿನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ, ತುಂಬ ಔಷಧಿ ಗುಣ ಕೂಡ ಇದರಲ್ಲಿರುತ್ತೆ. ಬೆಳ್ತಿಗೆ ಅಕ್ಕಿ ಮೊದಲನೇ ದಿನ ನೆನೆಸಿಟ್ಟಿದ್ದನ್ನು ತಗೊಂಡು ಅದಕ್ಕೆ ತೊಳೆದು ಮಿಕ್ಸಿ ಜಾರಿಗೆ ಹಾಕಬೇಕು. ಹಾಕಿ ಮೆಣಸು, ಜೀರಿಗೆ, ಆಮೇಲೆ ಸ್ವಲ್ಪ ಮೆಂತೆ, ಅರಿಶಿನ ಪುಡಿ, ಹುಣಸೆಹಣ್ಣು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ರುಬ್ಬಬೇಕು. ಬೇಕಾದರೆ ಬೆಳ್ಳುಳ್ಳಿ ಸಮೇತ ಹಾಕ್ಬೋದು, ನಾನು ಹಾಕಿಲ್ಲ, ನನಗೆ ಇಷ್ಟ ಇಲ್ಲ. ರುಬ್ಬಿದ ಮಿಶ್ರಣಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ತಿರುಗಬೇಕು. ಆಮೇಲೆ ತೊಳೆದಿಟ್ಟಂತಹ ಮರಕೆಸು ಎಲೆನ, ಅಂದರೆ ಪತ್ರೊಡೆ ಎಲೆನ ಚೆನ್ನಾಗಿ ಇನ್ನೊಮ್ಮೆ ನೋಡಿ ಚಿಕ್ಕದು ದೊಡ್ಡದೆಲ್ಲ ಬೇರೆ ಬೇರೆಯಾಗಿ ಸಪ್ರೇಟಾಗಿ ತೆಗೆದಿಡಬೇಕು. ಆಮೇಲೆ ದೊಡ್ಡ ಎಲೆನ ಫಸ್ಟ್ ಇಟ್ಟು ರುಬ್ಬಿದ ಮಿಶ್ರಣನ ತಗೊಂಡು ಒಂದು ಸ್ಪೂನಲ್ಲಿ ಸವರಿ, ಕೈಯಲ್ಲಿ ಸವರಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ನಾನು ಸ್ಪೂನಲ್ಲಿ ಸವರಿದ್ದು. ನೋಡಿ, ದೊಡ್ಡ ಎಲೆಗೆಲ್ಲ ಸವರಿ ಅಂದರೆ ಹರಡಿ ಆದಮೇಲೆ ಒಂದು ಚಿಕ್ಕ ಎಲೆ ಇಟ್ಟು ಅದ್ರ ಮೇಲೆ ಹರಡೋದು, ಪುನಃ ಇನ್ನೊಂದು ಚಿಕ್ಕ ಎಲೆ ಇಟ್ಟು ಅದ್ರ ಮೇಲೆ ಹರಡೋದು. ಫಸ್ಟ್ ದೊಡ್ಡ ಎಲೆ ಇಡಬೇಕು, ಆಮೇಲೆ ಚಿಕ್ಕ ಚಿಕ್ಕ ಎಲೆಗಳನ್ನೆಲ್ಲ ಇಟ್ಟು ಆ ಥರನೇ ಹರಡಬೇಕು ಹಿಟ್ಟನ್ನು. ನಮಗೆ ಎಷ್ಟು ಬೇಕೋ ಅಷ್ಟು ರೋಲ್ ಹಾಗೆ ಕೊನೆಗೆ ಅದನ್ನು ರೌಂಡ್ ಮಾಡಬೇಕಾಗುತ್ತೆ. ಆದ ಕಾರಣ ಎಷ್ಟು ಎಲೆ ಉಂಟು ಚಿಕ್ಕ ಚಿಕ್ಕದೇ ಫಸ್ಟ್ ದೊಡ್ಡದಿಡಬೇಕು, ಆಮೇಲೆ ಚಿಕ್ಕ ಚಿಕ್ಕ ಎಲೆಗಳಿಟ್ಟು ಅದನ್ನು ಸವರಬೇಕು. ಸವರೋದಂದರೆ ಹರಡಬೇಕು ಹಿಟ್ಟನ್ನು. ನೋಡಿ, ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಹರಡ್ತಾ ಇದ್ದೇನಲ್ಲ, ನೀವು ಕೂಡ ಮಾಡಿ. ತುಂಬ ಟೇಸ್ಟಿಯಾಗಿ ಆರೋಗ್ಯಕರವಾದ ಒಂದು ಅಡುಗೆ ಇದು ಪತ್ರೊಡೆ ಎಲೆಯದ್ದು. ನೋಡಿ, ರುಬ್ಬಿದ ಹಿಟ್ಟನ್ನು ಸ್ವಲ್ಪ ತೆಳ್ಳಗೆ ಆಗಿ ಹರಡಬೇಕಾಯ್ತಾ, ತುಂಬ ದಪ್ಪ ದಪ್ಪ ಇದ್ದರೆ ಅದು ನಾವು ರೋಸ್ಟ್ ಮಾಡುವಾಗ ಅಷ್ಟು ಚೆನ್ನಾಗಿ ಬರಲ್ಲ. ಆದ ಕಾರಣ ಸ್ವಲ್ಪ ತೆಳ್ಳಗೆ ತೆಳ್ಳಗೆ ಹಿಟ್ಟನ್ನು ಹರಡಬೇಕು. ಒಂದರ ಮೇಲೊಂದು ಎಲೆಯನ್ನು ಹಾಕಿ ಹರಡ್ತಾ ಇರಬೇಕು. ನಾನೊಂದು 2-3 ರೋಲು ಈ ಥರನೇ ಮಾಡಿದ್ದೀನಿ. ಇವಾಗ ಒಂದು ರೋಲಿಗೆ ಆಗುವಷ್ಟು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಕೂಡ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಪತ್ರೊಡೆ ಎಲೆ. ಹೀಗೇ ಮಾಡಿ ಎಲ್ಲ ಚೆನ್ನಾಗಿ ಹರಡಿ ಆಮೇಲೆ ಒಂದು ಸೈಡಿಂದ ರೋಲ್ ಮಾಡಬೇಕು. ಅದನ್ನು ಸುತ್ತಿ ಸುತ್ತಿ ರೋಲ್ ಮಾಡಬೇಕು. ರೋಲ್ ಮಾಡಿದ ಮೇಲೆ ಅದ್ರ ಮೇಲೆ ಕೂಡ ಸ್ವಲ್ಪ ಹಿಟ್ಟನ್ನು ತೆಳುವಾಗಿ ಸವರಬೇಕಾಯ್ತಾ. ಸವರಿದಂಥ ನಾನು 3 ರೋಲ್ ಮಾಡಿದ್ದೇನೆ. ಸವರಿದಂಥ ಈ ರೋಲ್ಗಳನ್ನ ಇಡ್ಲಿ ಪಾತ್ರೆ ಉಂಟಲ್ವ, ಅದಕ್ಕೆ ನೀರು ಹಾಕಿ ಅದ್ರ ಮೇಲೆ ತಟ್ಟೆ ಇಟ್ಟು ಚೆನ್ನಾಗಿ ಕುದಿಸ್ಬೇಕು ನೀರು. ಅಂದರೆ ಇಡ್ಲಿ ಪಾತ್ರೆ ಒಳಗಿಂದ ನೀರು ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ಈ ನಾವು ಮಾಡಿದ ರೋಲನ್ನು ಅದರೊಳಗೆ ಇಟ್ಟು ಮುಚ್ಚಿ ಬೇಯಿಸಬೇಕು. ನೋಡಿ, ಬೆಂದಿದೆ ಇವಾಗ ಪತ್ರೊಡೆ.
ನೋಡಿ ಹೇಗಿದೆ ಅಂತ. ರೋಸ್ಟ್ ಮಾಡಲಿಕ್ಕೆ ರೆಡಿಯಾಗಿದೆ. ಕಾಣುವಾಗಲೇ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಕಾಣ್ತಾ ಉಂಟಲ್ಲ, ಕಾಣುವಾಗಲೇ ತಿನ್ನಬೇಕು ಅನಿಸುತ್ತೆ. ನೋಡಿ ಇವಾಗ ಎರಡಿದೆ, ಒಂದೆಲ್ಲಿ ಹೋಯಿತು ಅಂತ ನೀವು ಕೇಳಬೇಡಿ. ಒಂದು ರೋಲನ್ನು ಫಸ್ಟೇ ನಾವು ರೋಸ್ಟ್ ಮಾಡಿ ತಿಂದಾಯಿತು. ಈಗ ಎರಡು ರೋಲ್ಗಳು ಬಾಕಿ ಇದೆ. ಇದನ್ನು ಇವಾಗ ಏನು ಮಾಡ್ತಾಯಿದ್ದೀವಿ ಅಂತ ನೀವು ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಅಷ್ಟು ಟೇಸ್ಟಿ ಮತ್ತು ಹೆಲ್ದಿ, ಆರೋಗ್ಯಕರವಾಗಿರುತ್ತೆ. ಅಲ್ಲದೆ 18 ಥರದ ಔಷಧಿ ಕೂಡ ಇದರಲ್ಲಿ ಇರುತ್ತೆ. ಆದ ಕಾರಣ ಪ್ರತಿಯೊಬ್ಬರು ಮಳೆಗಾಲದಲ್ಲಿ ಇದನ್ನು ತಿನ್ನಲೇಬೇಕು. ತಿಂದರೆ ನಿಮಗೆ ಒಳ್ಳೆಯದು. ನೋಡಿ ಚಿಕ್ಕ ಚಿಕ್ಕದಾಗಿ ಹೇಗೆ ರೌಂಡಾಗಿ ಕಟ್ ಮಾಡಿ ಇಟ್ಟಿದ್ದೇನೆ ಅಂತ. ಹೀಗೆ ಪ್ರತಿ ಎರಡು ರೋಲನ್ನು ಕೂಡ ಇದೇ ಟೈಪ್ ಹೀಗೆ ಕಟ್ ಮಾಡಿ ಇಡಬೇಕು. ಕಟ್ ಮಾಡಿ ಇಟ್ಟು ಒಂದು ತವಾ ತಗೊಂಡು ಅದಕ್ಕೆ ಇದು ತೆಂಗಿನೆಣ್ಣೆ ಹಾಕಬೇಕಾಯ್ತಾ, ತೆಂಗಿನೆಣ್ಣೆ ಹಾಕಬೇಕು. ತೆಂಗಿನೆಣ್ಣೆ ಹಾಕಿ ಕಟ್ ಮಾಡಿದಂಥ ರೋಲ್ಗಳಿದೆಯಲ್ಲ, ಆ ಪೀಸನ್ನೆಲ್ಲ ಹೀಗೆ ಇಟ್ಟು ರೋಸ್ಟ್ ಮಾಡಬೇಕು. ಒಂದು ಸೈಡು ರೋಸ್ಟ್ ಆದಮೇಲೆ ಅದನ್ನು ಮಗುಚಿ ಹಾಕಬೇಕು. ಮಗುಚಿ ಹಾಕಿದ್ಮೇಲೆ ಇನ್ನೊಂದು ಸೈಡ್ ಕೂಡ ರೋಸ್ಟ್ ಆಗುತ್ತೆ. ನೋಡಿ ಹೇಗಿದೆ ಅಂತ. ಈಗ ತಿನ್ನಲಿಕ್ಕೆ ರೆಡಿಯಾಗಿದೆ ಒಂದು ಟೈಪ್. ಪುನಃ ಅದೇ ತವಕ್ಕೆ ತೆಂಗಿನೆಣ್ಣೆ ಹಾಕಿ ಉಳಿದಂಥ ರೋಲ್ದು ಕಟ್ ಪೀಸ್ಗಳಿದೆಯಲ್ಲ ಅದನ್ನು ರವೆಯಲ್ಲಿ ಹಾಕಿ ಆಮೇಲೆ ಅದನ್ನು ಪುನಃ ರೋಸ್ಟ್ ಮಾಡಲಿಕ್ಕೆ ಹಾಕಬೇಕು. ನೋಡಿ ರವೆ ಹಾಕಿದಂಥ ರೋಸ್ಟ್ ಹೇಗಿದೆ ಅಂತ ಕಾಣಲಿಕ್ಕೆ ತುಂಬ ಚೆನ್ನಾಗಿದೆಯಲ್ಲ. ಎರಡು ಕಡೆಯೂ ಕಾಯಿಸಿ ತೆಗಿಬೇಕು. ಎರಡು ಟೈಪ್ ರೋಸ್ಟ್ ಅಂದರೆ ಪತ್ರೊಡೆ ಫ್ರೈ ರೆಡಿ. ಇವಾಗ ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ತಿಂದವರಿಗೆ ಗೊತ್ತು, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನಿಮ್ಮ ಮನೆಯವರಿಗೂ ಕೊಡಿ. ಪತ್ರೊಡೆ ಫ್ರೈ ಅಥವಾ ರೋಸ್ಟ್ ಹೇಗಿದೆ ನೋಡಿ, ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತಲ್ಲ, ಟೇಸ್ಟ್ ಕೂಡ ಹಾಗೆ ಇದೆ, ಹೆಲ್ದಿ ಕೂಡ ಅಷ್ಟೇ. ನಿಮ್ಮ ಮನೆಯವರೆಲ್ಲ ತುಂಬ ಇಷ್ಟಪಟ್ಟು, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಆದ ಕಾರಣ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದರೆ ಒಂದು ಹೇಗಿತ್ತು ಅಂತ ಒಂದು ಪ್ರೀತಿಯಿಂದ ಒಂದು ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನಿಮ್ಮ ಒಂದು ಕಮೆಂಟು, ಒಂದು ಲೈಕ್ ನನಗೆ ತುಂಬ ತುಂಬ ಇಂಪಾರ್ಟೆಂಟು. ಹಾಗೆ ಪ್ರತ್ಯಕ್ಷವಾಗಿ ಹಾಗೆ ಪರೋಕ್ಷವಾಗಿ ಸಹಕರಿಸಿದ ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೂ, ನನ್ನ ಆತ್ಮೀಯರಿಗೂ ಈ ಮೂಲಕ ನಾನು ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೇನೆ. ಇದೇ ರೀತಿ ಮುಂದೆ ಕೂಡ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು.